Panipuri, masala puri, sev puri ಎಲ್ಲರಿಗೂ ಇಷ್ಟ ಅಲ್ವಾ? ಹೌದು, ಇದನ್ನು ಮಾಡೋದಕ್ಕೆ puri ತುಂಬಾ ಇಂಪಾರ್ಟೆಂಟು. ಈ ಪೂರಿನ ಮನೆಯಲ್ಲೇ ತುಂಬ ರುಚಿಯಾಗಿ ಹಾಗೆ ಗರ್ಗರಿಯಾಗಿ ಮಾಡುವಂಥದ್ದು ಎಲ್ಲರೂ ಇಷ್ಟಪಡ್ತಾರೆ. ಹಾಗಾದರೆ ಈ ಪೂರಿನ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಹಾಯ್, ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ ಎಲ್ಲ? ಮತ್ತು ನನ್ನ ಚಾನಲಿಗೆ ಸ್ವಾಗತ. ಈಗ recipe ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋಣ. recipe ಗೆ ನಾನು ಈಗ puri ಮಾಡೋದಕ್ಕೆ ಮೊದಲಿಗೆ ಉಪ್ಪಿಟ್ಟು ಮಾಡೋ ಅಂಥ ರವೆಯನ್ನು ಒಂದು ಕಪ್ನಷ್ಟು ತೊಗೊಂಡಿದ್ದೀನಿ. ಇದು ಸ್ವಲ್ಪ ದಪ್ಪ ರವೆ, ಬನ್ಸಿ ರವೆನ ತೊಗೊಂಡಿದ್ದೀನಿ. ನೀವು ಸಣ್ಣ ರವೆ ಕೂಡ ತೊಗೋಬೋದು. ಕರೆಕ್ಟ್ ಆ ಒಂದು ಕಪ್ಪಿಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಬೇಕು. ಹಾಗೆ ಸ್ವಲ್ಪ ರುಚಿಗೆ ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಮೆಜರ್ಮೆಂಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಕರೆಕ್ಟಾಗಿ ಮಾಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಇದನ್ನು ಒಂದು ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೆ ಅರ್ಧ ಕಪ್ನಷ್ಟು ಬಿಸಿ ಬಿಸಿಯಾಗಿ ಕುದಿಸಿರೋ ಅಂಥ ನೀರನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಸ್ಪೂನ್ ತೊಗೊಬಿಟ್ಟು ಬಿಸಿಯಾಗಿರುತ್ತೆ ಅಲ್ವಾ, ಸೊ ಒಂದ್ಸರಿ ನೀಟಾಗಿ ಹಾಗೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಬಿಡಿ ಒಂದೇ ಸರಿ. ಸೊ ಈ ಥರ ಆಗುತ್ತಲ್ವ. ಸೊ ಅದ್ರ ನಂತರ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಟ ಮೇಲೆ ನೀವು ಹಿಟ್ಟನ್ನು ನಾದ್ಕೋಬೋದು. ಇಲ್ಲ ಆಗತ್ತೆ ಅಂತಂದರೆ ನೀಟಾಗಿ ಈ ಥರ ಯಾವುದೇ ಒಂದು ಗಂಟಿಲ್ದಲೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಹಿಟ್ಟನ್ನು ಕಲಸಿಟ್ಕೊಳ್ಳಿ. ಹೀಗಾಗತ್ತಲ್ವ. ಸೊ ಒಂದು ಒದ್ದೆ ಬಟ್ಟೆನ ಇಟ್ಕೊಬಿಟ್ಟು ಒಂದು ಅರ್ಧ ಗಂಟೆ ಅದನ್ನು ನೆನೆಲಿಕ್ಕೆ ಹಾಗೆ ಬಿಡಬೇಕಾಗತ್ತೆ. ನಂತರ ಇದು ಅರ್ಧ ಗಂಟೆಯ ನಂತರ ನಾನು ಒದ್ದೆ ಬಟ್ಟೆನ ತೆಗೆದ್ಬಿಟ್ಟು ನೀಟಾಗಿ ಇನ್ನೊಂದು ಸರಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನಾದೋದು ತುಂಬಾ ಇಂಪಾರ್ಟೆಂಟು. ಅದ್ರ ನಂತರ ನಾನು ಸ್ವಲ್ಪ ಎಣ್ಣೆನ ಸೇರಿಸ್ಬಿಟ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ತಾ ಇದ್ದೀನಿ. ಹತ್ತರಿಂದ ಒಂದು ಹದಿನೈದು ನಿಮಿಷ ಆದರೂ ನೀವು ನೀಟಾಗಿ ನಾದ್ಬಿಟ್ಟು ಸಾಫ್ಟ್ ಬರೋ ತನಕ, ನೀವು ಕೆಲವೊಬ್ಬರಿಗೆ ಬೇಗ ಆಗುತ್ತೆ, ನೋಡ್ಕೊಬಿಟ್ಟು ನಾದ್ಬಿಟ್ಟು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಇಲ್ಲಿ ನಾನು ದೊಡ್ಡ ದೊಡ್ಡ ಉಂಡೆಗಳನ್ನು ಮಾಡ್ತಾಯಿದ್ದೀನಿ, ಅಂದರೆ ಚಪಾತಿಗೆ ತೊಗೊಳ್ತೀವಲ್ಲ, ಸೊ ಆ ಥರ ನಾನಿಲ್ಲಿ ದೊಡ್ಡ ದೊಡ್ಡ ಚಪಾತಿ ಮಾಡಿಬಿಟ್ಟೆ, ಸಣ್ಣ ಸಣ್ಣ ಪೂರಿಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ನಿಮಗೆ ಸಣ್ಣ ಸಣ್ಣ ಪೂರಿಗಳನ್ನು ಮಾಡ್ಬೋದು ಅಂತ ಅನಿಸಿದ್ರೆ ಸಣ್ಣ ಸಣ್ಣ ಇದನ್ನು ತೊಗೋಬೋದು. ಹಾಗೆ ಲಟ್ಟಿಸುವಾಗ ತುಂಬ ದಪ್ಪನೂ ಅಲ್ಲ, ತುಂಬ ತೆಳು ಕೂಡ ಅಲ್ಲ, ಆ ಥರ ನೋಡ್ಕೊಬಿಟ್ಟು ಈ ಥರ ಬರಲಿ. ಸ್ವಲ್ಪ ನಾನು ಮೈದಾ ಹಿಟ್ಟನ್ನು ಸ್ವಲ್ಪ ಅಪ್ಲೈ ಮಾಡಿಬಿಟ್ಟೆ ಲಟ್ಟಿಸ್ತಾ ಇದ್ದೀನಿ. ನಂತರ ನಾನು ಇದನ್ನು ಒಂದು ಮುಚ್ಚಳದ ಸಹಾಯದಿಂದ ಈ ಥರ ರೌಂಡ್ ಶೇಪನ್ನ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ರೌಂಡ್ ಶೇಪ್ ಮಾಡಿಬಿಟ್ಟು ಪೂರ್ತಿ ಇದೇ ಥರ ಮಾಡ್ಕೊಳ್ಳಿ. ಹಾಗೆ ನೀಟಾಗಿ ಅದನ್ನು ತೆಗೆದ್ಬಿಟ್ಟು ಬಟರ್ ಪೇಪರ್ ಮೇಲೆ ಹಾಕಿಟ್ಕೋಬೇಕಾಗತ್ತೆ. ಅಂದರೆ ಸ್ವಲ್ಪ ಡ್ರೈ ಆಗಿರಬೇಕು, ಒಂದಕ್ಕೊಂದು ಅಂಟ್ಕೊಳ್ಬಾರ್ದು ಹಾಗೆ ಅಂತ ಹೇಳ್ಬಿಟ್ಟು. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂತ ಅಂದರೆ ನೀವು ಕಾಟನ್ ಬಟ್ಟೆ ಇರುತ್ತಲ್ವ, ಸೊ ಅದನ್ನು ಕೂಡ ಹಾಸಿಬಿಟ್ಟು ಅದ್ರ ಮೇಲೆ ಕೂಡ ಹಾಕ್ಕೊಳ್ಬೋದು. ಆದರೆ ನೀವು ಯಾವುದನ್ನು ಫಸ್ಟ್ ಮಾಡಿರೋದು ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ನೆನಪಿರಬೇಕು, ಯಾಕಂದರೆ ಅಲ್ಲಿಂದನೇ ನಾವು ಫ್ರೈ ಮಾಡಬೇಕಾಗತ್ತೆ. ಸೊ ಎಲ್ಲದನ್ನು ನಾನು ಲಟ್ಸ್ಬಿಟ್ಟು ಈ ಥರ ರೆಡಿ ಮಾಡಿ ಇಟ್ಕೊಂಡು ಇದ್ರ ನಂತರ ನಾನು ಎಣ್ಣೆ ಕಾಯಲಿಕ್ಕೆ ಕೂಡ ಇಡ್ತಾಯಿದ್ದೀನಿ. ಎಣ್ಣೆ ಪೂರ್ತಿ ಹೈ ಫ್ಲೇಮಲ್ಲೇ ಇಟ್ಬಿಟ್ಟು ಚೆನ್ನಾಗಿ ಬಿಸಿ ಆಗೋ ತನಕ ಬಿಸಿ ಮಾಡಿಬಿಟ್ಟು ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಹೀಗೆ ಪೂರಿನ ಹಾಕ್ಕೊಳ್ತಾ ಬನ್ನಿ. ಇಲ್ಲೇನಂತಂದರೆ ಒಂದೊಂದೇ ಪೂರಿನ ಹಾಕಿಬಿಟ್ಟು ಟ್ಯಾಪ್ ಮಾಡಿಬಿಟ್ಟು ಕೂಡ ಹಾಕ್ಕೋಬೋದು. ಇಲ್ಲ ಅಂತಂದರೆ ಬೇಗ ಬೇಗ ಹಾಕೋದಾದರೆ ಬೇಗ ಬೇಗ ಎಲ್ಲ ಪೂರಿನ ಹಾಕಿಬಿಟ್ಟು ಅದ್ರ ಮೇಲೆ ಟ್ಯಾಪ್ ಮಾಡಿದರೆ ಎಲ್ಲ ಪೂರಿನೂ ಉಬ್ಬಿ ಬರುತ್ತೆ ಗರ್ಗರಿಯಾಗಿ.
ಇಲ್ಲ ಅಂತಂದರೆ ಮಸಾಲೆ ಪೂರಿಗೆ ಫ್ಲ್ಯಾಟ್ ಪೂರಿಗಳು ಕೂಡ ಆಗುತ್ತೆ, ಚೆನ್ನಾಗಿರುತ್ತೆ. ಎಲ್ಲ ಪೂರಿಗಳನ್ನು ಈ ಥರ ಟ್ಯಾಪ್ ಮಾಡ್ಕೊಬಿಟ್ಟು ನೀವು ಫ್ರೈ ಮಾಡಿ. ಎಲ್ಲದು ಮೀಡಿಯಮ್ ಫ್ಲೇಮ್ ಇದ್ದಾಗಲೇ ಫ್ರೈ ಮಾಡಬೇಕಾಗತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಪೂರಿಗಳು. ಸೊ ಈ ಥರ ನಾನು ಎಲ್ಲದೂ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ puri. ಹಾಗೆ ಒಂದು ಹದಿನೈದು ದಿವಸ ಕೂಡ ನೀವು ಬಾಕ್ಸಲ್ಲಿ ಚೆನ್ನಾಗಿ ಮುಚ್ಚಿಟ್ಬಿಟ್ರೆ, ಗಾಳಿ ಆಡದೇ ಇರೋವಂಥ ಬಾಕ್ಸ್, ಏರ್ಟೈಟ್ ಬಾಕ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ puri. ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡೋಕ್ಕೆ ಹೋಗಬೇಡಿ, ಮೆದುವಾಗ್ಬಿಡುತ್ತೆ ಬೇಗನೆ. ಹಾಗೆ ಪೂರಿಗಳನ್ನು ಮಾಡಿಬಿಟ್ಟು ಮೊದಲೇ ರೆಡಿ ಮಾಡಿ ಇಟ್ಕೊಳ್ಳಿ ಮೊದಲಿನ ದಿವಸನೇ. ನೆಕ್ಸ್ಟ್ ಡೇ ನೀವು ಪಾನಿ ಅಥವಾ ಮಸಾಲಾನೆಲ್ಲ ರೆಡಿ ಮಾಡಿಕೊಂಡು ನೋಡಿ, ತುಂಬಾ ಈಸಿ ಅಂತ ಅನಿಸುತ್ತೆ. ಎಲ್ಲ ಪೂರಿನ ಕೂಡ ನಾನು ಇದೇ ಥರ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಏನೂ ಇಲ್ಲ, puri ಮಾಡುವಾಗ ತುಂಬಾ ಏನು ಟಿಪ್ಸ್ಗಳನ್ನು ನೆನ್ಪಿಟ್ಕೋಬೇಕು ಅಂತಂದರೆ ಎಲ್ಲ ಮೆಸರ್ಮೆಂಟು ಕರೆಕ್ಟಾಗಿರಬೇಕು ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ. ಹಾಗೆ ಫ್ಲೇಮ್, ಎಣ್ಣೆಯ ಫ್ಲೇಮ್ ಏನಿದೆ ಅದು ಹೈ ಫ್ಲೇಮಲ್ಲಿ ಇಟ್ಕೊಬಿಟ್ಟು ಫ್ರೈ ಮಾಡುವಾಗ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕಾಗತ್ತೆ. ನಂತರ ನೀವು ಒಂದೊಂದೇ ಬೇಕಾದರೂ ಹಾಕಿಬಿಟ್ಟು ಈ ಥರ ಹುರಿದ್ಬಿಟ್ಟು ಮಾಡ್ತೀನಿ ಅಂತಂದರೆ ಸಿಂಗ್ ಸಿಂಗಲ್ ಪೂರಿನ ಹಾಕಿಬಿಟ್ಟು ಈ ಥರ ಟ್ಯಾಪ್ ಮಾಡಿಬಿಟ್ಟು ಅದು ಉಬ್ಬಿದ ನಂತರ ನೆಕ್ಸ್ಟ್ ಇನ್ನೊಂದು ಪೂರಿನ ಹಾಕಿಬಿಟ್ಟು ಮಾಡ್ಕೋಬೋದು. ಇಲ್ಲ ಸಿಂಗ್ ಸಿಂಗಲ್ ಪೂರಿನ ಕೂಡ ಮಾಡ್ಕೋಬೋದು. ಇಲ್ಲ ಪರವಾಗಿಲ್ಲ ಅಂತಂದರೆ ನಾಲ್ಕರಿಂದ ಐದು ಪೂರಿಗಳನ್ನು ಒಮ್ಮೆ ಹಾಕಿಬಿಟ್ಟು ಫ್ರೈ ಕೂಡ ಮಾಡಿದರೆ ಚೆನ್ನಾಗೇ ಬರುತ್ತೆ. ಹಾಗೆ ಅದನ್ನು ಏರ್ಟೈಟ್ ಬಾಕ್ಸಲ್ಲಿ ಹಾಕಿಡಿ, ಯಾವುದು ಯಾವುದೇ ಕಾರಣಕ್ಕೂ ಅದು ಮೆದುವಾಗಿ ಬರೋದಿಲ್ಲ. ಹಾಗೆ ಬಿಸಿ ಬಿಸಿ ಇದ್ದಾಗ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ತಣ್ಣಗಾದ ನಂತರ ನೀವು ಬಾಕ್ಸ್ಗಳಲ್ಲಿ ಹಾಕಿಬಿಟ್ಟು ಮುಚ್ಚಳನ ಮುಚ್ಚಿಟ್ಬಿಟ್ರೆ panipuri, ಮಸಾಲೆ puri, ಸೇವ್ puri ಯಾವುದೇ ಕೂಡ ಮಾಡಿದ್ರೂ ನೀವು ಇದನ್ನು ಹಾಕಿಬಿಟ್ಟು ಮಾಡುವಾಗ ಗರ್ಗರಿಯಾಗಿ ಇರುತ್ತೆ. ನಾನು ಮಾಡಿರುವಂಥ ಈ recipe ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. recipe ಇಷ್ಟ ಆದರೆ ಒಂದು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸ ವೀವರ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೊಂದು ಹೊಸ recipe ಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.